ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕುಸುಮ ಅವ್ರಿಗೆ ಭಾಗ್ಯ ವಿಷಯ ಗೊತ್ತಾಗೋದ್ರ ಜೊತೆಗೆ ಇಲ್ಲಿ ಕುಸುಮ ಅವ್ರ ಕೆಲಸ ಕೂಡ ಹೋಗ್ತದೆ. ಅಲ್ಲಿ ಶೆಫ್ ಆಗಿ ಎಂಟ್ರಿ ಕೊಡ್ತಿರೋ ಭಾಗ್ಯ ಅತ್ತೆ ಕೆಲಸನೇ ಕಿತ್ಕೊಂಡ್ಬಿಟ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಎಲ್ಗೋ ಹೋಗ್ತಿದ್ದಾರೆ. ನೀವು ಅಂದ್ಕೊಂಡಾಗೆ ದೇವಸ್ಥಾನಕ್ಕೆ ಹೋಗ್ತಿಲ್ಲ, ನಾನು ನೋಡ್ಕೊಂಡು ಬಂದಿದ್ದೀನಿ ಅಂತ ತಾಂಡವ್ ಅಮ್ಮಂಗೆ ಹೇಳಿದಾಗ ಇಲ್ಲಿ ಅಮ್ಮನ ಕರ್ಕೊಂಡು ಹೋಗೋದಕ್ಕೆ ಮುಂದಾಗ್ತಿದ್ದಾರೆ. ಬಟ್ ಕುಸುಮ ಅವ್ರು ಬರಲ್ಲ ಅಂದಾಗ ಭಾಗ್ಯ ಅಲ್ಲಿ ಏನಾದರೂ ಇದ್ದರೆ ನೀನು ಏನು ಹೇಳಿದ್ರು ಕೇಳ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಅದೇ ಕಾರಣಕ್ಕೆ ಕುಸುಮ ತಾಂಡವ್ ಜೊತೆ ಹೋಗ್ತಿದ್ದಾರೆ. Because ಅಲ್ಲಿ ಭಾಗ್ಯ ಇರ್ತಾಳೆ, ಆಗ ನನ್ನ ಮಗನ ಕೈಯಿಂದ ಡಿವೋರ್ಸ್ನ ವಾಪಸ್ ತೆಗಿಸಬಹುದು ಅನ್ನೋ ಉದ್ದೇಶ ಅವ್ರದ್ದಾಗಿರುತ್ತೆ. ಈ ಕಡೆ ಕಾರ್ ತಗೊಂಡು ಆ ದೇವಸ್ಥಾನಕ್ಕೆ ಬರ್ತಾರೆ. ನಡಿಯಮ್ಮ ನೋಡೋಣ, ನಿನ್ನ ಸೊಸೆ ದೇವಸ್ಥಾನದಲ್ಲಿ ಇದ್ದಾಳೋ ಇಲ್ವೋ ಅಂತ ಗೊತ್ತಾಗುತ್ತೆ, ನಿನ್ನ ಸೊಸೆ ಮುಖವಾಡ ಬಯಲಾಗುತ್ತೆ ಅಂತ ಹೇಳ್ತಿದ್ರೆ ಮೊದಲು ಒಳಗಡೆ ನೋಡೋಣ ಬಾ, ಆಲ್ರೆಡಿ ಯಾಕೆ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತ ಕುಸುಮ ಅವ್ರು ಕೇಳ್ತಾರೆ. ನಂತರ ಇಬ್ಬರು ಕೂಡ ಬರ್ತಾರೆ, ಒಳಗಡೆ ಹುಡುಕ್ತಿದ್ದಾರೆ. ತಾಂಡವ್ಗಂತೂ ಫುಲ್ ಖುಷಿ, because ಅವ್ನಿಗೆ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯ ಇಲ್ಲಿಲ್ಲ ಅಂತ, ಭಜನೆ ನಡೀತಿಲ್ಲ ಅಂತ. ಆದರೆ ಇಲ್ಲಿ ಕುಸುಮವ್ರಿಗೆ ಆಶ್ಚರ್ಯ ಆಗ್ತದೆ, because ಎಲ್ಲೇ ಹುಡ್ಕಿದ್ರು ಕೂಡ ಭಾಗ್ಯ ಇಲ್ಲ. ನಿಜ ಹೇಳಬೇಕು ಅಂದರೆ ಭಾಗ್ಯ ದೇವಸ್ಥಾನಕ್ಕೆ ಬಂದಿದ್ರೆ ತಾನೆ ಭಾಗ್ಯ ಕುಸುಮವ್ರ ಕೈಗೆ ಸಿಗೋದು. ಹೇಗೆ ಕುಸುಮ ಅವರು ಸುಳ್ಳು ಹೇಳಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಕೆಲ್ಸಕ್ಕೆ ಹೋಗ್ತಿದ್ರು, ಭಾಗ್ಯ ಕೂಡ ಅದೇ ಕತೆ ಆಗಿದೆ. ನಂತರ ತಾಂಡವ್ ಹೊಡ್ಕೊಂಡು ಬರ್ತಾರೆ. ಏನಮ್ಮ ನಿನ್ನ ಮುದ್ದಿನ ಸೊಸೆ ಸಿಕ್ಕದ್ಲ? ಸಿಕ್ಕಲಿಲ್ಲ ಅಲ್ವಾ? ಎಲ್ಲಿ ಸಿಗ್ತಾಳೆ ಹೇಳು? ಎಲ್ಲಿ ಭಜನೆ ನಡೀತಿದ್ರೆ ತಾನೇ ನಿನ್ನ ಸೊಸೆ ಬರ್ತಿದ್ರೆ ತಾನೆ. ಸುಮ್ಮನೆ ಸುಳ್ಳು ಹೇಳ್ಕೊಂಡು ನಿನ್ನ ಹತ್ರ ಎಲ್ಲೆಲ್ಲೋ ಹೋಗ್ತಿದ್ದಾಳೆ. ಏನೋ ನನ್ನ ಸೊಸೆ ನಂಬಿಕಸ್ತೆ, ಹಾಗೆ ಹೀಗೆ, ನನ್ನ ಸೊಸೆ ನನ್ನ ಮಾತನ್ನೇ ಮೀರಲ್ಲ, ಸುಳ್ಳೇ ಹೇಳಲ್ಲ ಅಂತಿದ್ಯಲ್ಲ, ನಿನ್ನ ಸೊಸೆ ಎಂಥ ಸುಳ್ಗಾತಿ ಅಂತ ಗೊತ್ತಾಯ್ತಾ ನಿನಗೆ ಅಂತ ಹೇಳ್ತಿದ್ರೆ ಏನಿಲ್ಲ, ಬೇರೆ ಕಡೆ ಎಲ್ಲೋ ಭಜನೆ ನಡೀತಿರಬಹುದು ಅಂತ ಕುಸುಮ ಅವ್ರು ಹೇಳ್ತಾರೆ. ಬೇರೆ ಕಡೆ ಭಜನೆ ನಡೀತಿದ್ರೆ ಒಂದು ದೊಡ್ಡದಾಗಿ ಬ್ಯಾನರ್ ಹಾಕ್ತಿದ್ರಲ್ವ, ಇಲ್ಲಿ ತನಕ ಕೇಳಿಸ್ಬೇಕಿತ್ತಲ್ವ? ಏನಮ್ಮ ಇರೋದನ್ನು ಒಪ್ಕೊಳ್ದು ಕಲ್ತ್ಕೊ, ನಿನ್ನ ಸೊಸೆ ನಿನ್ನ ನಂಬಿಕೆನ ಉಳಿಸ್ಕೊಂಡಿಲ್ಲ, ನಂಬಿಕೆನ ಮಿಸ್ಯೂಸ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಿರ್ಬೇಕಿದ್ರೇ ಪುರೋಹಿತರು ಬರ್ತಾರೆ. ನಂತರ ತಾಂಡವ್ ಪುರೋಹಿತರ ಹತ್ರ ಇಲ್ಲಿ ಭಜನೆ ಎಲ್ಲಿ ನಡೀತದೆ ಅಂದಾಗ 3 ದಿನದಲ್ಲಿ ಮುಗ್ದೋಯ್ತಲ್ಲ ಅಂತ ಹೇಳ್ತಾರೆ. ನೋಡಿದ್ಯಮ್ಮ, ಭಜನೆ 3 ದಿನದಲ್ಲೇ ಮುಗ್ದೋಗಿದೆ, ಈಗಲಾದರೂ ಗೊತ್ತಾಯ್ತಾ ನಿನ್ನ ಸೊಸೆ ಎಂಥ ಸುಳ್ಗಾತಿ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಇವರು ಈಗ ತಾನೇ ಕೆಲ್ಸಕ್ಕೆ ಸೇರ್ಕೊಂಡಿರಬಹುದೇನೋ, ಇವರು ಗೊತ್ತಿಲ್ಲ ಅನ್ಸುತ್ತೆ ಅಂತ ಕುಸುಮವ್ರು ಹೇಳಿದರೆ, ಏನಮ್ಮ ಹೇಳ್ತಿದ್ರ, 3 ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ಇಲ್ಲಿ ನಿಜವಾಗ್ಲೂ ಭಜನೆ ನಡೀತಿದ್ದು ನಿಜ, ಆದರೆ 3 ದಿನಕ್ಕೆ ಮುಂಚೆನೇ ಅದು ಮುಗ್ದೋಯ್ತು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಕುಸುಮವರು ಶಾಕ್ ಆಗ್ತಿದ್ರೆ ಈ ಕಡೆ ತಾಂಡವ್ ಗೆದ್ದೆ ಅಂತ ಬೀಗ್ತಾ ಇದ್ದಾರೆ. ನಂತರ ಮುಂದುವರೆದಂತಹ ತಾಂಡವ್ ಸೊಸೆನ ಹಾಗೆ ಹೀಗೆ ಅಂತ ತುಂಬ ನಂಬ್ತಾ ಇದ್ದೆ, ಈಗಾದರೂ ಗೊತ್ತಾಯ್ತಾ ನಿನ್ನ ಸೊಸೆ ಚಿನ್ನ ಅಲ್ಲ ಅಂತ, ಈಗಲಾದರೂ ಗೊತ್ತಾಯ್ತಾ ನನ್ನ ಮಾತು ಹೇಳಿದ್ದು ನಿಜ ಅಂತ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಶೆಫ್ ಡ್ರೆಸ್ಸಲ್ಲಿ ರೆಡಿಯಾಗಿ ಮಿಂಚ್ತಾ ಇದ್ದಾರೆ. ಇದು ನನ್ನ ಕನಸು, ಎಷ್ಟು ಖುಷಿ ಆಗ್ತದೆ ಅಂದರೆ ಎಲ್ಲ ಕಷ್ಟಗಳು ದಾಟಿ ಈಗ ಖುಷಿ ಸಿಗ್ತಾ ಇದೆ. ಎಷ್ಟೆಲ್ಲ ಅನುಭವಿಸ್ಬಿಟ್ಟೆ ಇಲ್ಲಿ ತನಕ ಬರೋಕೆ. ಮೊದಲೆಲ್ಲ ಬೇರೆ ಯಾರ್ದೋ ಜಾಗದಲ್ಲಿ ನಿಂತು ಕೆಲಸ ಮಾಡಬೇಕಿತ್ತು, ಇಂಗ್ಲೀಷ್ ಬರ್ತಿರ್ಲಿಲ್ಲ, ಏನೂ ಇಲ್ಲ, ಕೆಲಸ ಬರ್ತಿರ್ಲಿಲ್ಲ, ಕಸಬಸಿ ಆಗ್ತಿತ್ತು. ಆದರೆ ಈಗ ಎಲ್ಲವನ್ನ ಕೂಡ ದಾಟಿ ನನ್ನ ಜಾಗಕ್ಕೆ ನಾನು ಬಂದು ನಿಂತಿದ್ದೀನಿ, ತುಂಬ ಖುಷಿ ಆಗ್ತದೆ. ಪ್ರತಿಯೊಂದು ಹೆಣ್ಮಕ್ಳು ಕನಸು ಇದು, ತಾನು ದುಡಿಬೇಕು, ತನ್ನ ಕುಟುಂಬ ಸಾಕಬೇಕು ಅಂತ. ಇನ್ನು ಮುಂದೆ ನಾನೇ ದುಡಿದು ನನ್ನ ಫ್ಯಾಮಿಲಿನ ಸಾಕ್ತೀನಿ, ಮಕ್ಳು ಫೀಸ್ ಕಟ್ತೀನಿ ಅಂತ ನೆನ್ಸ್ಕೊತಿದ್ದಾಳೆ. ಜೊತೆಗೆ ಇದರಲ್ಲಿ ನಿಮ್ಮ ಕೊಡುಗೆ ಕೂಡ ಇದೆ ರೀ. ಯಾವಾಗಲೂ ಕೂಡ ಹೇಳ್ತಿದ್ರೆ ನಿನ್ನಿಂದ ಏನಾಗುತ್ತೆ, ನಿನ್ನಿಂದ ಏನೂ ಆಗಲ್ಲ, ನಿನ್ಗೆ ಎಲ್ಲ ವೇಸ್ಟು, ನಿನಗೆ ಅಡುಗೆ ಬಿಟ್ಟರೆ ಬೇರೆ ಏನೂ ಬರಲ್ಲ ಅಂತ. ಆದರೆ ಇವತ್ತು ಆ ಅಡುಗೆನೇ ನನ್ನ ಕೈ ಹಿಡ್ದಿದೆ, ಅದೇ ಇವತ್ತು ನನಗೆ ಜೀವನ ಕೊಡ್ತದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನೀವತ್ತು ಚಾಲೆಂಜ್ ಮಾಡ್ತಾ ಇದ್ದಿದ್ರೆ ಖಂಡಿತ ನಾನು ಈ ಜಾಗಕ್ಕೆ ಬರೋಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ನಿನ್ನಿಂದ ಏನಾಗತ್ತೆ, ಮನೆ ನೋಡ್ಕೋತೀಯ, ಇನ್ನು ಮುಂದೆ ನೀನೇ ನಿನ್ನ ಖರ್ಚನ್ನ ಮನೆಯವ್ರ ಖರ್ಚನ್ನ ನೋಡ್ಕೋಬೇಕಾಗತ್ತೆ, ನಾನು ನೋಡ್ಕೋದಿಲ್ಲ ಅಂತ ಹೇಳಿದ್ದು. ಇದು ಎಲ್ಲವೂ ಕೂಡ ನಾನು ಇವತ್ತು ಈ ಸ್ಥಾನಕ್ಕೆ ಬರೋ ಕಾರಣ ಆಗಿದೆ. ಇನ್ನು ಮುಂದೆ ನನ್ನ ಮನೆ ಖರ್ಚು, ನನ್ನ ಮಕ್ಳ ಖರ್ಚು, ಅತ್ತೆ ಮಾವನ್ ನೋಡ್ಕೊಳ್ಳೋದು ಎಲ್ಲ ಕೂಡ ನಾನೇ ನೋಡ್ಕೋತೀನಿ ಅಂತ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ ಭಾಗ್ಯ. ಅತ್ತೆ ಇಷ್ಟು ದಿನ ಹೇಳ್ತಾ ಇದ್ರು ಯಾವಾಗಲೂ ಕೂಡ ಯಾವುದೇ ಕೆಲಸ ಆಗಲಿ, ಅದು ಚಿಕ್ಕ ಕೆಲಸನೋ ದೊಡ್ಡ ಕೆಲಸನೋ, ಆದರೆ ಶ್ರದ್ಧೆಯಿಂದ ಕೆಲಸ ಮಾಡಬೇಕು ಅಂತ. ಇಷ್ಟು ದಿನ ಏನಾಯಿತೋ ಅದಾಗೋಯ್ತು, ಆದರೆ ಇನ್ನು ಮುಂದೆ ಶ್ರದ್ಧೆಯಿಂದ ಕೆಲಸ ಮಾಡಬೇಕು, ಪೂರ್ತಿ ಮನಸ್ಸು ಕೊಟ್ಟು ಕೆಲಸ ಮಾಡಬೇಕು. ಅತ್ತೆ ಮಾವ ಗುಂಡಣ್ಣ ಬಂಗಾರಿ ಅಮ್ಮ ಎಲ್ಲರನ್ನ ಕೂಡ ನಾನು ನೋಡ್ಕೋಬೇಕು. ನನ್ನ ಕುಟುಂಬಕ್ಕೆ ಸ್ವಲ್ಪ ಕೂಡ ಸಾಸಿವೆ ಕಾಳಷ್ಟು ನೋವಾಗದೆ ಇರುವಾಗೆ, ತೊಂದರೆ ಕೊಡದೆ ಇರುವಾಗೆ ನಾನು ನೋಡ್ಕೋಬೇಕು ಅಂತ ಹೇಳಿ ಭಾಗ್ಯ ದಿಟ್ಟವಾಗಿ ನಿರ್ಧಾರ ತಗೋತಿದ್ದಾರೆ. ನಂತರ ಈ ಕಡೆ ತಾಂಡವ ಅಮ್ಮನ ರೇಗಿಸ್ತಿದ್ದಾರೆ, ಏನಮ್ಮ ನೀನು ಬಂಗಾರದಂಥ ಸೊಸೆ ಕಾಗೆ ಬಂಗಾರ ಆಗ್ಬಿಟ್ಲಲ್ಲಮ್ಮ ಅಂತ. ನನ್ನ ಸೊಸೆ ಆ ರೀತಿ ಏನೂ ಆಗಿರಲ್ಲ, ಏನೂ ಮಾಡಿರಲ್ಲ, ಅವಳಿಗೆ ಫೋನ್ ಮಾಡಿ ಕೇಳ್ತೀನಿ ಅಂತ ಕಾಲ್ ಮಾಡ್ತಿದ್ದಾರೆ. ಏನು ಕಾಲ್ ಪಿಕ್ ಮಾಡ್ತಾ ಇಲ್ವಾ, ದೇವಸ್ಥಾನದಲ್ಲೆಲ್ಲ ಮನೆಗೆ ಸುಳ್ಳು ಹೇಳಿ ಹೋಗಿದ್ದಾಳೆ, ಜೊತೆಗೆ ಇಲ್ಲಿ ಫೋನ್ ಕೂಡ ಪಿಕ್ ಮಾಡ್ತಿಲ್ಲ. ಅಷ್ಟು ಇಷ್ಟಾಗಿ ಬೇರೆ 1 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾಳೆ, ಇಷ್ಟು ಶಾರ್ಟ್ ಟೈಮಲ್ಲಿ ಅಷ್ಟು ದುಡ್ಡು ಹೇಗೆ ಕೊಡೋಕೆ ಹೇಗೆ ಸಾಧ್ಯ? ಅಷ್ಟು ದುಡ್ಡು ತರಬೇಕು ಅಂದರೆ ದರೋಡನೆ ಮಾಡಿರ್ತಾಳೆ ಅಷ್ಟೇ ಅಂತ ತಾಂಡವ್ ಹೇಳ್ತಿದ್ರೆ ನನ್ನ ಸೊಸೆ ಅಂತ ಕೆಲಸ ಮಾಡೋವಳಲ್ಲ ಅಂತ ಕುಸುಮ ಹೇಳ್ತಿದ್ದಾರೆ. ನಂತರ ನೋಡು, ನಿನಗೆ ಹೆಂಡತಿ ಮೇಲೆ ಪ್ರೀತಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ನನ್ನ ಸೊಸೆ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಆದರೆ ನಿನ್ನ ಸೊಸೆಗೆ ಎಲ್ಲಿ ಹೋಗಿದ್ದಾಳೆ ಅಂತ ನನಗೆ ಗೊತ್ತಾಗಲೇಬೇಕು, ಏನು ಗನಂದಾರಿ ಕೆಲಸ ಮಾಡೋಕೆ ಹೋಗಿದ್ದಾಳೆ ಅಂತ ಅಂತ ತಾಂಡವ್ ಹೇಳ್ತಿರ್ತಾರೆ. ನಂತರ 100 ರೂಪಾಯಿ ದುಡ್ಡನ್ನಿಡ್ತಾರೆ ಕುಸುಮ ಆಂಟಿ. ಈ ಕಡೆ ಏನಮ್ಮ ಇದೆಲ್ಲ ಅಂದಾಗ, ಆಟೋದಲ್ಲಿ ಬಂದಿದ್ರೆ 80 ರೂಪಾಯಿ ಆಗ್ತಿತ್ತು, ಕಾರಲ್ಲಿ ಕರ್ಕೊಂಡು ಬಂದಿದ್ಯಾ ಅಲ್ವಾ, ತಗೋ, ಇನ್ನು ನಿನ್ನ ಋಣನ ಇನ್ನು ಮುಂದೆ ನಾವು ಯಾವುದನ್ನು ಕೂಡ ಇಟ್ಕೊಳ್ಳೋದಿಲ್ಲ ಅಂತ ಕೊಟ್ಟು ನಂತರ ಭಾಗ್ಯ ಇದ್ದಿದ್ರೆ ಒಳ್ಳೇದಾಗ್ತಿತ್ತು, ಡಿವೋರ್ಸ್ ವಾಪಸ್ ತಗೋತಿದ್ದ, ನಾನು ಹೇಳ್ದಾಗ ಕೇಳ್ತಿದ್ದ, ಆದರೂ ಅವಳು ಎಲ್ಲಿ ಹೋದ್ಲು ಅಂತ ಯೋಚನೆ ಮಾಡ್ಕೊಂಡಿದ್ದೆ. ಕುಸುಮ ಆಂಟಿ ಕೂಡ ಅವ್ರ ಕೆಲ್ಸಕ್ಕೆ ಹೊರಡ್ತಾರೆ. ನಂತರ ಇಲ್ಲಿ ಭಾಗ್ಯ ಬರ್ತದಾಗೆ ಎಲ್ಲರೂ ಕೂಡ ಹಾರ್ಟ್ಲಿ welcome ಮಾಡ್ತಿದ್ದಾರೆ, ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಕ್ಲಬ್ಸ್ ಹಾಕೋದ್ರ ಮುಖಾಂತರ ಈ ಕಡೆ ಭಾಗ್ಯನ welcome ಮಾಡ್ತಿದ್ದಾರೆ. ಆದರೆ ನಡುವೆ ಮ್ಯಾನೇಜರ್ನ ನೋಡಿದ್ದೆ, ಭಾಗ್ಯಗೆ ಮ್ಯಾನೇಜರ್ ಅಂದು ಎಷ್ಟು ಓದಿದ್ರೆ ಏನು ಪ್ರಯೋಜನ, ನಿಮಗೆ ಬಿಹೇವಿಯರ್ ಇಲ್ಲ, ಹೇಗೆ ನಡ್ಕೋಬೇಕು, ಟ್ರೀಟ್ ಮಾಡಬೇಕು ಅಂತ ಗೊತ್ತಿಲ್ಲ, ಇದೇ ರೀತಿ ಆದರೆ ನಿಮ್ಮನ್ನ ಕೆಲಸದಿಂದ ತೆಗ್ದಾಕ್ತೀನಿ ಅಂದದ್ದು, ಮೊದಲು ಇಲ್ಲಿಂದ ಹೋಗಿ ನಾಟಕ ಮಾಡಿ ಮೋಸ ಮಾಡ್ತಿದ್ರ ಪೊಲೀಸವ್ರನ್ನ ಕರೆಸ್ಬೇಕಾಗತ್ತೆ ಅಂತ ಮ್ಯಾನೇಜರ್ ಹೇಳಿದ್ದು. ಎಲ್ಲವನ್ನೂ ಕೂಡ ಭಾಗ್ಯ ನೆನಪು ಮಾಡಿಕೊಂಡು ಕಣ್ಣಲ್ಲಿ ನೀರು ತುಂಬ್ಕೋತಿದ್ದಾರೆ. ಯಾಕೆ ಭಾಗ್ಯ, ಏನಾಯಿತು, ಯಾಕೆ ಅಳ್ತಿದ್ರ ಅಂದಾಗ, ಇದು ಖುಷಿ ಕಣ್ಣೀರು ಸರ್. ಇಂಥ ಒಂದು ಜಾಗಕ್ಕೆ ನಾನು ಬರ್ತೀನಿ, ಇಂಥ ಒಂದು ಸ್ಥಿತಿ ನನಗೆ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ನಂತರ ಭಾಗ್ಯ ಮುಜುಗರ ಆಗ್ತದೆ ಅಂತ ಕೂಡ ಹೇಳ್ತಾರೆ. ನಿಮಗೆ ಮುಜುಗರ ಆದರೂ ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು. ಮೈನ್ ಶೆಫ್ ಆಗೋದು ಅಷ್ಟಿಷ್ಟು ಸುಲಭ ಸಾಧನೆ ಅಲ್ಲ. ಅದು ನಿಮ್ಮ ಒಂದು ಕಷ್ಟದಿಂದ, ಹಾರ್ಡ್ ವರ್ಕಿಂದ ಇದು ಸಿಕ್ಕಿದೆ. ಇದು ನಿಮಗೆ ಮರ್ಯಾದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬೊಕ್ಕೆ ಕೊಟ್ಟು ಹಾರ್ಡ್ಲಿ welcome ಮಾಡ್ತಾರೆ ಓನರ್ ಕೂಡ. ನಂತರ ಈ ಕಡೆ ಮ್ಯಾನೇಜರ್, ನಿಮಗೆ ಮೇಡಮ್, ಈಗ ನಿಮ್ಮ ಕ್ರಿಯೋ ಮೆಂಬರ್ನ ಇಂಟ್ರೊಡ್ಯೂಸ್ ಮಾಡೋ ಸಮಯ ಇದು. ನಮ್ಮ ಟ್ರೆಡಿಷನಲ್ ವಿಂಗ್. ನೀವು ಮೈನ್ ಶೆಫ್ ಅಂದಮೇಲೆ ನಿಮಗೆ ಸಹಾಯಕರು ಇರಬೇಕಲ್ವ? ನಿಮ್ಗೆ ಏನು ಬೇಕೋ ಅದನ್ನೇ ಅವ್ರ ಹತ್ರ ಕೇಳಿ, ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. Because chef ಅಲ್ಲ ಭಾಗ್ಯ, ಮೈನ್ ಶೆಫ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ನಂತರ ಮ್ಯಾನೇಜರ್ ಮುಂದುವರೆದ, ಮೇಡಮ್, ನೀವು ಏನು ಹೇಳಿ ಅದನ್ನು ಇವ್ರು ಮಾಡ್ತಾರೆ. ಜಸ್ಟ್ ನೀವು ಹೇಳಿದ್ರೆ ಸಾಕು, ಡಿಸೈಡ್ ಮಾಡಿದ್ರೆ ಸಾಕು. ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿರಬೇಕು. ಸಾಂಪ್ರದಾಯಿಕ ಅಡುಗೆಗೆ ಸಿಟಿ ಆಫ್ ಹೋಟೆಲ್ ಮೇನ್ ಅಂತ ಇರಬೇಕು, ಸೂಪರ್ಬ್ ಅಂತ ಹೇಳಬೇಕು, ಆ ರೀತಿ ಮಾಡಬೇಕು ಅಷ್ಟೇ ಅಂದಾಗ, ಗೃಹಿಣಿಗೆ ಒಬ್ಬರು ಊಟ ಮಾಡಿ ತುಂಬ ಚೆನ್ನಾಗಿದೆ ಅಂದರೆ ಅದಕ್ಕಿಂತ ಬೇರೆ ಬೇಕಾಗಿಲ್ಲ. ಖಂಡಿತ ಎಲ್ಲರೂ ಕೂಡ ತುಂಬ ರುಚಿಕಟ್ಟಾದ ಊಟ ಮಾಡ್ಕೊಂಡು ಹೋಗಬೇಕು, ಅವ್ರಿಗೆ ಖುಷಿ ಆಗಬೇಕು, ಆ ರೀತಿ ನೋಡ್ಕೋತೀನಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ನೀವು ಅಷ್ಟೇ, ಅವ್ರು ತುಂಬ ಚೆನ್ನಾಗಿ ಇಮೇಜ್ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತೊಂದರೆ ಆಗದಾಗೆ ನೀವು ಕೂಡ ಅವ್ರಿಗೆ ಎಲ್ಲ ಅವಶ್ಯಕತೆ ಇದೆಯೋ ಅಲ್ಲಿ ಅಸಿಸ್ಟ್ ಮಾಡಬೇಕು ಅಂತ ಅಸಿಸ್ಟೆಂಟ್ಸ್ಗೆ ಕೂಡ ಓನರ್ ಹೇಳ್ತಾರೆ. ಹಾರ್ಟ್ಲಿ welcome ಅಂತ ಮತ್ತೆ ಎಲ್ಲರೂ ಕೂಡ welcome ಮಾಡ್ತಾರೆ ಭಾಗ್ಯನ. ನಂತರ ಈ ಕಡೆ ಕುಸುಮ ಅವರು ಹೋಟೆಲಿಗೆ ಬರ್ತಾರೆ. ಅಯ್ಯೋ, ನಿನ್ನೆ ತಾನೇ ಹೇಳಿದ್ರು ಇನ್ನು ಮುಂದೆ ಲೇಟ್ ಆಗಬಾರ್ದು ಅಂತ, ಮತ್ತೆ ಲೇಟ್ ಆಯ್ತಲ್ಲಪ್ಪ, ಏನು ಮಾಡೋದು ಅಂದ್ಕೊಂಡಿದ್ದೆ. ಹರಿಬರಿಲಿ ಕೆಲಸ ಶುರು ಮಾಡ್ತಿದ್ದಾರೆ. ಅಷ್ಟರಲ್ಲಿ ಓನರ್ ಬರ್ತಾರೆ. ಗಲಾಟೆ ಆಗ್ತಿರುತ್ತೆ ಅವ್ರಿಗೂ ಮತ್ತು ಇನ್ನೊಬ್ಬ ಶೆಫ್ಗೂ. ಏನದು ಅಂದಾಗ, ಮೊದಲೇ ಟೈಮ್ ಆಗಿದೆ, ಹೋಟೆಲ್ನವ್ರು ಬಂದು ಒತ್ಶಾವ್ಗೆ ರಸಾಯನ ಕೊಡಿ ಅಂದರೆ ಏನು ಮಾಡೋದು, ಅದಕ್ಕೆ ಮಾಡಬೇಕಲ್ವಾ ಅಂದಾಗ, ಇನ್ನೂ ಅದರ ಅವಶ್ಯಕತೆ ಇಲ್ಲ ಕುಸುಮಮ್ಮ ಅಂತ ಹೇಳ್ತಾರೆ ಓನರ್. ಯಾಕೆ ಸರ್, ಯಾಕೆ ಸರ್ ಈ ರೀತಿ ಹೇಳ್ತಿದ್ರ? ಸ್ವಲ್ಪ ತಡ ಆಗಿದೆ, ಕೋಪ ಮಾಡ್ಕೋಬೇಡಿ. ಬೇಕಿದ್ರೆ ಸಂಬಳ ಕಡಿಮೆ ಮಾಡಿಕೊಡಿ. ಆದರೆ ಈ ಕೆಲಸದ ಅವಶ್ಯಕತೆ, ದುಡ್ಡಿನ ಅವಶ್ಯಕತೆ ನನಗೆ ತುಂಬಾ ಇದೆ. ದಯವಿಟ್ಟು ಸರ್, ಈ ರೀತಿ ಮಾಡಬೇಡಿ. ವತ್ಸಾವ್ಗೆ ರಶಿಯನ್ನ ಮಾಡಿಕೊಡ್ಬೇಕಲ್ವ ಅಂದಾಗ, ವತ್ಸಾವ್ಗೆ ರಸಾಯನ ಬೇಡ ಅಂತ ಹೇಳ್ತಿದ್ರಲ್ಲ ಅಂದಾಗ, ಯಾಕೆ ಸರ್, ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ಯಾರು ಕೂಡ ಈ ರೀತಿ ಮಾಡೋಕ್ಕಾಗಲ್ಲ ಅಂತ ನೀವೇ ಹೇಳಿದ್ರಲ್ಲ ಸರ್, ಯಾರೂ ಈ ರುಚಿಯಾಗಿ ಮಾಡೋಕ್ಕಾಗಲ್ಲ ಸರ್ ಅಂತ ಹೇಳ್ತಿದ್ರೆ, ನಾನು ಹೇಳಿದ್ದಲ್ಲ ವತ್ಸಾವ್ಗೆ ರಸಾಯನ ಬೇಡ ಅಂತ, ಹೋಟೆಲ್ನವ್ರು ಹೇಳಿದ್ದು. ಅವ್ರಿಗೆ ಇಷ್ಟೇ ಚೆನ್ನಾಗಿ ವತ್ಸಾವ್ಗೆ ರಸಾಯನ ಮಾಡೋರು ಸಿಕ್ಕಿದಾರಂತ ಅಂದಮೇಲೆ ನನಗೆ ನಿಮ್ಮ ಅವಶ್ಯಕತೆ ಇಲ್ಲ, ಸುಮ್ಮನೆ ಜನಗಳು ಜಾಸ್ತಿ ಆಗ್ತಾರೆ, ಅದಕ್ಕೆ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಅವನು. ಇದರಿಂದಾಗಿ ಕುಸುಮ ಅವ್ರಿಗೆ ತುಂಬ ಬೇಜಾರಾಗ್ತದೆ. ನಂತರ ಈ ಕಡೆ ಅಡುಗೆ ಮನೆಗೆ ಎಂಟ್ರಿ ಕೊಟ್ಟೆ ಬಿಟ್ರು ಭಾಗ್ಯ. ಸ್ಟವ್ಗೆ ಪೂಜೆ ಮಾಡೋದ್ರ ಮುಖಾಂತರ ಸ್ಟವನ್ನು ಆನ್ ಮಾಡ್ತಿದ್ದಾರೆ. ಪಾತ್ರೆ ತರೋಕೆ ಹೋದರೆ ನಾವು ತರ್ತೀವಿ ಅಂತ ಹೇಳ್ದಾಗ, ಇಲ್ಲ ನಾನೇ ತೊಗೊಂಡು ಬರ್ತೀನಿ ಅಂದರೆ, ಈ ಥರ ಏನಾದರೂ ಮಾಡಿದ್ರೆ ನಮ್ಮ ಕೆಲಸ ಹೋಗುತ್ತೆ ಅಷ್ಟೇ ಅಂತ ಅವರ ಹೆಲ್ಪರ್ಸ್ ಎಲ್ಲ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ನಂತರ ಪಾತ್ರೆ ಏನು ತೆಗ್ದಿಟ್ಟು ಮಾತ್ರ ಒತ್ಸಾವ್ಗೆ ರಸನ ಮಾಡೋಣ ಅಂತ ಮ್ಯಾಂಗೋಸ್ ಅಂದರೆ ಮಾವಿನ ಹಣ್ಣನ್ನು ತಗೋತಾ ಇದ್ರೆ ನಾನು ಹೆಚ್ಚು ತಿನ್ಕೊಡಿ ಅಂತ ಅದನ್ನು ಇಸ್ಕೊತಿದ್ದಾರೆ. ಏನಿದು ಎಲ್ಲ ನೀವೇ ಮಾಡ್ತಿದ್ರಲ್ಲ ಅಂತಾಗ, ನಾವೇ ಮಾಡ್ತೀವಿ ಮೇಡಮ್, ಅದೇ ನಮ್ಮ ಕೆಲಸ ಅಂತ ಹೇಳಿ ಮಾಡ್ತಿದ್ರೆ. ಅಷ್ಟರಲ್ಲಿ ಹಿತ ಬಂದಿದ್ದ. ಅಯ್ಯೋ, ನೀವು ಏನೂ ಕೂಡ ಮಾಡಬೇಕಾಗಿಲ್ಲ, ಆಲ್ರೆಡಿ ಓನರ್ ಏನು ಹೇಳಿದ್ರು ಹೇಳಿ ಅಸಿಸ್ಟ್ ಮಾಡಬೇಕು ಅಂತ ತಾನೆ. ಜಸ್ಟ್ ಅವ್ರು ನಿಮ್ಗೆ ಎಲ್ಲನೂ ಕೂಡ ಮಾಡಿಕೊಡ್ತಾರೆ. ಜಸ್ಟ್ ನೀವು ಎಷ್ಟು ಏನೇನು ಹಾಕಬೇಕು ಅಂತ ಹೇಳಿದ್ರೆ ಸಾಕು, ರುಚಿ ನೋಡಿಕೊಂಡ್ರೆ ಸಾಕು. ಅದನ್ನು ಬಿಟ್ಟು ನಿಮ್ದು ಏನೂ ಕೂಡ ಕೆಲಸ ಇಲ್ಲ ಅಂದಾಗ, ಹಾಗಿದ್ರೆ ನಾನು ಏನೂ ಮಾಡದೆ ಸೌಟ್ ಹಿಡಿದೆ ಜಸ್ಟ್ ಹೇಳಬೇಕು ಅಷ್ಟೇನಾ ಅಂದಾಗ, ಹೌದು, ಜಸ್ಟ್ ಹೇಳೋದು ಅಷ್ಟೇ. ನಿಮ್ಮ ಹೇಗೆ ಅಸಿಸ್ಟ್ ಮಾಡ್ತಿರೋ ಹಾಗೆ ಅವ್ರು ಎಲ್ಲ ಕೂಡ ಕೆಲಸ ಮಾಡ್ತಾರೆ, ಜಸ್ಟ್ ನೀವು ನೋಡ್ಕೊಳ್ಳೋದು ಅಷ್ಟೇ. ಯಾಕಂದರೆ ನೀವು ಹೆಡ್ ಶೆಫ್ ಭಾಗ್ಯ ಇಲ್ಲಿ ಅಂತ ಹಿತ ಹೇಳುತ್ತಿದ್ರೆ ಈ ಕಡೆ ಭಾಗ್ಯಗೆ ಏನಪ್ಪ ಇದು ಅಂತ ಶಾಕ್ ಆಗ್ತದೆ. ಫೈನಲಿ ಭಾಗ್ಯ ಹೆಡ್ ಶೆಫ್ ಆಗಿದ್ದಾರೆ. ಭಾಗ್ಯ ಕೆಲಸಕ್ಕೆ ಫುಲ್ ಫಿದಾ ಆಗ್ತಿದ್ದಾರೆ ಎಲ್ಲರೂ ಕೂಡ. ಪಾಪ ಭಾಗ್ಯಗೆ ಕೈ ಕಟ್ಟಾಗ್ದಾಗಿದೆ. ಎಲ್ಲ ಕೆಲಸ ಅವಳೇ ಮಾಡೋದ್ರಿಂದ ಅವ್ರಿಗೆ ಖುಷಿ ಆಗುತ್ತೆ. ಬಟ್ ಇವತ್ತು ಜಸ್ಟ್ ಹೇಳೋದಷ್ಟೇ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಚ್.